ಪಚ್ಚದಲಿ ಸಾರಿಸಿ ಹವಳದಲಿ ಗುಡಿ ಕಟ್ಟಿ ಅಚ್ಚ ಮುತ್ತಿನ ರಂಗವಲ್ಲಿಯ ನಿಟ್ಟು ಅಚ್ಯುತನ ರಾಣಿ ಮಹಾಲಕ್ಷ್ಮಿ ಬರುತ್ತಾಳೆ ಎಂದು ಕಟ್ಟಿದರು ಮಕರ ತೋರಣಗಳ. ಜಯಮಂಗಳಂ ನಿತ್ಯ ಶುಭಮಂಗಳಂ. ಶ್ರಾವಣ ಮಾಸವು ಮೊದಲ ಶುಕ್ರವಾರ ಬೋರೆಂಬ ಪಂಚವಾದ್ಯ ಸಹಿತ ತಾರಾ ಚಂದ್ರ ಬಲವು ರೋಹಿಣಿ ನಕ್ಷತ್ರ ಸಹಿತ ಗೀತಾ ಒಲಿದು ಬಂದಳು ಮಹಾಲಕ್ಷ್ಮೀ. ಜಯಮಂಗಳಂ ನಿತ್ಯ ಶುಭಮಂಗಳಂ. ಮೂರು ಮೂರು ಸಂಜೆ ಮುಡಿಯ ನಿಟ್ಟುಕೊಂಡು ಮುಡಿದ ಮಲ್ಲಿಗೆ ಹೂವು ಉದುರಿಸುತ್ತ ದೊರೆರಾಯರ ಯಾವುದು ಎನ್ನುತ್ತಲೀ ಬಂದಳು ಮಹಾಲಕ್ಷ್ಮಿ ನಮ್ಮ ಮನೆಗೆ. ಜಯಮಂಗಳಂ ನಿತ್ಯ ಶುಭಮಂಗಳಂ. ಬಾಗಿಲಾಗಿನ ಕೂಸು ಬಾಗಿಲಾಗಿರಲಿಕ್ಕೆ ಬಾಳೆಹಣ್ಣ ಕೈಯಲ್ಲಿ ಕೊಟ್ಟು ಮೇಲಲೆ ನೂರು ವರ್ಷ ಹೆಚ್ಚಾಗಿ ಬಾಳೆಂದು ಹರಸಿದಳು ಕಂದಯ್ಯಗೆ. ಜಯಮಂಗಳಂ ನಿತ್ಯ ಶುಭಮಂಗಳಂ. ತೊಟ್ಟಿಲಾಗಿನ ಕೂಸು ತೊಟ್ಟಿಲಾಗಿರಲಿಕ್ಕೆ ಉತ್ತತ್ತಿ ಹಣ್ಣನೆ ಕೈಗೆ ಕೊಟ್ಟು ಮತ್ತೆ ನೂರು ವರ್ಷ ಹೆಚ್ಚಾಗಿ ಬಾಳೆಂದು ಹರಸಿದಳು ಕಂದಯ್ಯಗೆ. ಜಯಮಂಗಳಂ ನಿತ್ಯ ಶುಭಮಂಗಳಂ. ತೊಟ್ಟಿಲಾಗಿನ ಕೂಸು ತೊಟ್ಟಿಲಾಗಿರಲಿಕ್ಕೆ ಉತ್ತತ್ತಿ ಹಣ್ಣನೆ ಕೈಗೆ ಕೊಟ್ಟು ಮತ್ತೆ ನೂರು ವರ್ಷ ಹೆಚ್ಚಾಗಿ ಬಾಳೆಂದು ಹರಸಿದಳು ನಮ್ಮ ಕಂದಯ್ಯಗೆ. ಜಯಮಂಗಳಂ ನಿತ್ಯ ಶುಭಮಂಗಳಂ. ಆಯುವಂತನಾಗು ಛಾಯವಂತನಾಗು ಅಂದಣವನೇರು ಅರಸು ನೀನಾಗು, ಹೋಗಿ ಬರುವ ತಂಗಿಗೆ ತವರು ಮನೆಯಾಗೆಂದು ಗೌರಮ್ಮ ಹರಸಿದಳು ಅಣ್ಣಯ್ಯಗೆ. ಜಯಮಂಗಳಂ ನಿತ್ಯ ಶುಭಮಂಗಳಂ. ಅಂದಣವಂತನಾಗು ಚಂದಣವಂತನಾಗು ಆಗು ಅಂದಣವ ಏರು ಅರಸುವಾಗು. ಹೋಗಿ ಬರುವ ಕಂದಯ್ಯಗೆ ತವರು ಮನೆಯಾಗೆಂದು ಹರಸಿದಳು ಮಹಾಲಕ್ಷ್ಮಿ ತಮ್ಮಯ್ಯಗೆ. ಜಯಮಂಗಳಂ ನಿತ್ಯ ಶುಭಮಂಗಳಂ. ಅಕ್ಕ ಮಹಾಲಕ್ಷ್ಮಿಗೆ ಮಾಡಿಟ್ಟ ಪಾಯಸವು ಚಿಕ್ಕಣ್ಣ ಕಂದಯ್ಯ ತೆಗೆದುಕೊಂಡರೆ, ಕಂದಯ್ಯ ತೆಗೆದುಕೊಂಡರೆ ಮಹಾಲಕ್ಷ್ಮೀ ದೇವಿ ಕೊಪ್ಪವನು ಅಲ್ಲಾಡಿಸಿ ನಗುತ್ತಿದ್ದಳು. ಜಯಮಂಗಳಂ ನಿತ್ಯ ಶುಭಮಂಗಳಂ. ಮಂಗಳವಾರದ ದಿವಸ ಮಹಾಲಕ್ಷ್ಮೀ ತಾಯಿಗೆ ಮಂಗಳಾರತಿ ಅಕ್ಕಯ್ಯ ಬೆಳಗ್ಗೆ. ದಂಡಿಗೆಯ ಪದವಿಯ ಗಂಡು ಸಂತಾನವ ಹಿಂಗದೆ ಕೊಡು ನನ್ನ ಅಣ್ಣಯ್ಯಗೆ. ಜಯಮಂಗಳಂ ನಿತ್ಯ ಶುಭಮಂಗಳಂ. ಶುಕ್ರವಾರವೇ ಅಕ್ಕ ಮಹಾಲಕ್ಷ್ಮಿಗೆ ಚೊಕ್ಕ ಚಿನ್ನದ ಆರತಿ ಚಿಕ್ಕ ಸೊಸೆಯು ಬೆಳಗ್ಗೆ. ಅಂದಾದ ಪದವಿಯನು ಗಂಡು ಸಂತಾನವನು ಕೊಟ್ಟು ರಕ್ಷಿಸಿದಳು ಲಕ್ಷ್ಮೀ ದೇವಿಯೇ. ಜಯಮಂಗಳಂ ನಿತ್ಯ ಶುಭಮಂಗಳಂ. ಹಳ್ಳದಲ್ಲಿ ಮೈ ತೊಳೆದು ಒಳ್ಳೆ ವಸ್ತ್ರವನುಟ್ಟು ಕಳ್ಳತನದಿ ಬಂದು ಶಿವನ ಹೆಂಡತಿಯಾದೆ. ಗುಳ್ಳದ ಗೌರಿಗೆ ಆರುತಿಯ ನೆತ್ತಿರೆ ಚೆಲ್ವೆಯರು ಸಂಭ್ರಮದಿ ಪಾಡುತ್ತಲಿ ಬೇಗ. ಜಯಮಂಗಳಂ ನಿತ್ಯ ಶುಭಮಂಗಳಂ. ನಿಂಬೆಯ ವನದಾಗೆ ರಂಬೆ ತಾನಿರುವಳು ಬಂದೋರಿಗೆಲ್ಲ ಮಂಗಳ ಕೊಡುತ್ತಿದ್ದಳು. ನಿಂಬೆಯ ಹಣ್ಣನು ಗಂಜಿ ಪ್ರಸಾದವನು ನಮ್ಮೆಲ್ಲರಿಗೆ ಕೊಟ್ಟಳು ಮಹಾಲಕ್ಷ್ಮೀ ದೇವಿಯೇ. ಜಯಮಂಗಳಂ ನಿತ್ಯ ಶುಭಮಂಗಳಂ. ಬಾಳೆಯ ವನದಾಗೆ ಬಾಮೆ ತಾನಿರುವಳು ಬಂದೋರಿಗೆಲ್ಲ ವರವ ಕೊಡುತಿಹಳು. ಬಾಳೆಯ ಹಣ್ಣನು ಬಹಳ ಪ್ರಸಾದವನು ನಮ್ಮೆಲ್ಲರಿಗೆ ಕೊಟ್ಟಳು ಮಹಾಲಕ್ಷ್ಮೀ ದೇವಿಯೇ. ಜಯಮಂಗಳಂ ನಿತ್ಯ ಶುಭಮಂಗಳಂ.
ಮುತ್ತಿನ ಆರತಿ ನವರತ್ನದಾರತಿ ಮುತ್ತು ಮಾಣಿಕ್ಯ ಬಿಗಿದಾರತಿ ಮುತ್ತೈದೆರೆಲ್ಲರೂ ಎತ್ತಿ ಪಾಡುತ್ತಿರಲು ದೃಷ್ಟಾಂತವಾದರೆ ಆದಿಲಕ್ಷ್ಮೀ ಜಯಮಂಗಳಂ ನಿತ್ಯ ಶುಭಮಂಗಳಂ. ಮಂಗಳಾರತಿ ಶ್ಯಾಮ ಸುಂದರ ನಾರಾಣಿ ಪ್ರತ್ಯಕ್ಷವಾದಳೆ ನಮ್ಮೆಲ್ಲರಿಗೆ. ಮಂಗಳಾರತಿ ಶ್ಯಾಮ ಸುಂದರನ ರಾಣಿ ಪ್ರತ್ಯಕ್ಷವಾದಳೆ ನಮ್ಮೆಲ್ಲರಿಗೆ. ಮಂಗಳಾರತಿ ಶ್ಯಾಮ ಸುಂದರನ ರಾಣಿ ಪ್ರತ್ಯಕ್ಷವಾದಳೆ ನಮ್ಮೆಲ್ಲರಿಗೆ. ಜಯಮಂಗಳಂ ನಿತ್ಯ ಶುಭಮಂಗಳಂ, ಜಯಮಂಗಳಂ ನಿತ್ಯ ಶುಭಮಂಗಳಂ.